ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಹೆಲ್ತಿಗೆ ತುಂಬ ಒಳ್ಳೆಯದು, ಮಕ್ಕಳಿಂದ ವಯಸ್ಸಾದವ್ರಿಗೂ ತಿನ್ಬೋದು, ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು ಡ್ರೈ ಫ್ರೂಟ್ಸು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ನೋಡಿ, ಬಾದಾಮು ಸಣ್ಣದಾಗಿ ಕಟ್ ಮಾಡಿರೋಂಥದ್ದು. ನಾವು ಜಾಸ್ತಿ ಮಾಡ್ತೀವಿ ಅಂದರೆ ಒಂದೊಂದು ಬೌಲಷ್ಟು ಹಾಕ್ಕೊಂಡು ಮಾಡ್ಬೋದು. ನಾವು ತಕ್ಷಣಕ್ಕೆ ಒಂದು ಸ್ವಲ್ಪ ಮಾಡ್ಕೊಳ್ತೀವಿ ಅಂದರೆ ಒಂದು ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಗೋಡಂಬಿ ಅದು ಸ್ವಲ್ಪ ರೋಸ್ಟ್ ಆಗಿದೆ, ಆದರೂ ಸುಮ್ಮನೆ ಒಂದ್ಸರಿ ಇದು ಮಾಡ್ತೀನಿ. ನೋಡಿ, ಪಿಸ್ತಾ ನಾವೆಲ್ಲ ಈಕ್ವಲ್ಲು ಏನು ಎಷ್ಟು ತೊಗೊಂಡಿರ್ತೀವಿ ಬಾದಾಮಿ ಎಲ್ಲ ಎಲ್ಲ ಸಮ ಪ್ರಮಾಣದಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಒಂಥರ ವಾಲ್ನಟ್ಸ್, ಇದು ಡ್ರೈ ಫ್ರೂಟ್ಸಲ್ಲಿ. ನೋಡಿ, ಇದು ವಾಲ್ನಟ್ಸ್. ಇದು ಎಲ್ಲ ನಿಧಾನಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಬಿಳಿ ಎಳ್ಳು ಎರಡರಿಂದ ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಗಸಗಸೆ ಒಂದು ಸ್ಪೂನಷ್ಟು. ನಿಧಾನಕ್ಕೆ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಈಗ ಒಣಕೊಬ್ಬರಿ ನಾನಿಲ್ಲಿ ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ, ತುರಿದಿಟ್ಕೊಂಡಿರೋಂಥದ್ದು. ನೋಡಿ, ಅದು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ಅದಕ್ಕಾಗಬೇಕು, ಆಗಿದೆ. ಈಗ ಈಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೋಡಿ, ಖರ್ಜೂರ ಸಣ್ಣದಾಗಿ ಕಟ್ ಮಾಡಿರೋಂಥ ಖರ್ಜೂರ ನಿಧಾನಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಇವೆರಡು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೆ ಉಂಡೆ ಕಟ್ಟೋಕ್ಕೆಲ್ಲ ಚೆನ್ನಾಗಿ ಬರುತ್ತೆ, ಈಕ್ವಲಾಗಿ ಸಿಹಿ ಅಂಶ ಚೆನ್ನಾಗಿ ಇದಾಗುತ್ತೆ. ನೀವು ಎರಡು ಎಲ್ಲ ಒಂದೇ ಜೊತೆಯಲ್ಲಿ ಈ ಥರ ಫ್ರೈ ಮಾಡೋದಕ್ಕಿಂತ ಇವೆರಡು ಸಪ್ರೇಟಾಗಿ ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಲೋ ಫ್ಲೇಮ್ ಇಟ್ಕೊಂಡು ಈ ಥರ ನಿಧಾನಕ್ಕೆ ಚೆನ್ನಾಗಿ ನೋಡಿ ಆಗಿದೆ. ಈಗ ನೋಡಿ, ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಇದು ತಣ್ಣಗಾಗಿದೆ. ನೋಡಿ, ಇದು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು, ಅದು ಅಂಟಿನಂಶ ಇರುತ್ತೆ ಎಲ್ಲ ಕಡೆ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಉಂಡೆ ಕಟ್ಟೋಕ್ಕೂ ಚೆನ್ನಾಗಿ ಬರುತ್ತೆ. ಡೈಲಿ ಒಂದೊಂದು ಉಂಡೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ತಿಂದ್ರೂ ಅಷ್ಟೇ, ಯಾವಾಗ ಬೇಕಾದರೂ ತಿನ್ಬೋದು. ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಎನರ್ಜಿ ಬರುತ್ತೆ. ನೋಡಿ, ಈ ಥರ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಮಾಡ್ಕೊಳ್ಬೇಕು. ನೋಡಿ, ನಾನು ಮೀಡಿಯಮ್ ಸೈಜ್ ಮಾಡ್ತಾಯಿದ್ದೀನಿ. ನೋಡಿ, ಈ ಸೈಜಲ್ಲಿ ಮಾಡಿಕೊಂಡ್ರೆ ಸರೋಗುತ್ತೆ. ಎಲ್ಲನೂ ಅದೇ ಒಂದೇ ಸೈಜ್ಗೆ ಉಂಡೆ ಮಾಡ್ತಾಯಿದ್ದೀನಿ. ದಿನಕ್ಕೊಂದು ಉಂಡೆ ತಿಂದರೂ ಸಾಕು, ಹೆಲ್ತ್ಗೆ ಒಳ್ಳೆಯದು ಡ್ರೈ ಫ್ರೂಟ್ಸು. ಕಿಡ್ನಿ ಸ್ಟೋನ್ ಇರೋರೆಲ್ಲ ತಿನ್ನಬಾರ್ದು ಡ್ರೈ ಫ್ರೂಟ್ಸು. ನೋಡಿ, ಎಲ್ಲ ಆಗಿದೆ ಒಂದೇ ಸೈಜ್ಗೆ. ಈ ಥರ ಮಾಡಿಟ್ಕೊಂಡು ಮಕ್ಕಳಿಗೆಲ್ಲ ವಯಸ್ಸಾದವ್ರಿಗೂ ಅಷ್ಟೇ ಕೊಡ್ಬೋದು. ಮಕ್ಕಳಿಗೆ ಡೈಲಿ ಒಂದು ಕೊಟ್ಟರೆ ನೋಡಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವೇನು ಇದಕ್ಕೆ ಸಕ್ಕರೆ ಏನೂ ಹಾಕಿಲ್ಲ, ಏನೂ ಹಾಕೋ ಅವಶ್ಯಕತೆಯೂ ಇಲ್ಲ, ಅದರಲ್ಲೇ ಸಿಹಿ ಅಂಶ ಇರುತ್ತೆ. ನೋಡಿ, ತುಂಬ ಚೆನ್ನಾಗೂ ಕಾಣ್ತಾ ಇದೆ, ಟೇಸ್ಟು ಚೆನ್ನಾಗಿದೆ. Thank you friends.